ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಮ್ಮ ಒಂದು ಪರ್ಸ್ನಲ್ಲಿ ನಾವು ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಳು ಸಹ ಒಂದು ವಾಲ್ನಟ್ ಯೂಸ್ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳಾಗಿರ್ಬೋದು, ನಾವು ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ವ್ಯಾನಿಟಿ ಬ್ಯಾಗ್ ಯೂಸ್ ಮಾಡಿದ್ರು ಅದರಲ್ಲಿ ಒಂದು ಪರ್ಸ್ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿಬಿಟ್ಟು ಆ ಒಂದು ಪರ್ಸ್ನಲ್ಲಿ ಈ ಒಂದು ವಸ್ತುಗಳನ್ನು ನಾವು ಲಕ್ಷ್ಮಿಗೆ ಇಷ್ಟ ಆಗುವಂತಹ ಈ ಒಂದು ವಸ್ತುಗಳನ್ನ ಇರಿಸ್ಕೊಂಡಾಗ ನಮ್ಮ ಹತ್ರ ಯಾವಾಗಲೂ ಸಹ ಹಣದ ಲಕ್ಷ್ಮೀ ಮಾತೆಗೆ ಕೊರತೆನೇ ಆಗೋದಿಲ್ಲ ಅಂತ ಹೇಳ್ಬೋದು. ಲಕ್ಷ್ಮೀ ಮಾತೆ ಯಾವಾಗಲೂ ನಮ್ಮ ಹತ್ರನೇ ಇರ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುವಂತಹ ಈ ಒಂದು ವಸ್ತುಗಳನ್ನು ನಮ್ಮ ಪರ್ಸ್ನಲ್ಲಿ ಇರಿಸ್ಕೊಳ್ಳೇಬೇಕು. ಹಾಗೆಯೇ ಬಂದ್ಬಿಟ್ಟು ನಾನು ನಿನ್ನೆ ವಿಡಿಯೋದಲ್ಲಿ 786 ನಂಬರ್ ಬಗ್ಗೆ ನಾನು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಸೊ ಆ ಒಂದು ನಂಬರ್ ಅನ್ನುವಂಥದ್ದು ಮ್ಯಾಜಿಕ್ ಮಾಡುವಂಥ ನಂಬರು, ಅದೃಷ್ಟ ಬದಲಾವಣೆ ಮಾಡುವಂಥ ನಂಬರ್ ಅಂತ ಹೇಳ್ಬೋದು. ಈ ನಂಬರ್ನ ಫಾಲೋ ಮಾಡೋದ್ರ ಜೊತೆಗೆ ಈ ಒಂದು ವಸ್ತುಗಳನ್ನು ನಾವು ಪರ್ಸಿನಲ್ಲಿ ಒಂದೇ ಕಡೆ ಇರಿಸ್ಕೊಂಡ್ರೆ ಒಂದು ಲಕ್ಷ್ಮೀ ಮಾತೆ ಎಂದಿಗೂ ಸಹ ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ನಾನು ಲಕ್ಷ ಬರುತ್ತೆ, ಕೋಟಿ ಬರುತ್ತೆ, ನಮ್ಮ ಬ್ಯಾಗಲ್ಲಿ ಪರ್ಸಲ್ಲಿ ಇರುತ್ತೆ ಅಂತ ಹೇಳೋದಿಲ್ಲ. ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕಷ್ಟು ಖಂಡಿತವಾಗಿಯೂ ಇದ್ದೇ ಇರುತ್ತೆ, ಯಾವಾಗಲೂ ಖಾಲಿ ಆಗೋದಿಲ್ಲ ಅಂತ ಹೇಳ್ಬೋದು. ನಮಗೆ ಏನು ಬೇಕಾಗಿರುತ್ತೋ ಅದು ಖಂಡಿತವಾಗಿಯೂ ಇದ್ದೇ ಇರುತ್ತೆ ಸ್ನೇಹಿತರೆ, ಅದು ಯಾವಾಗಲೂ ಖಾಲಿ ಆಗೋದೇ ಇಲ್ಲ. ಹಾಗಾಗಿಬಿಟ್ಟು ಒಂದ್ಸರಿ ನೀವು ಸಹ ಬೇಕಾದರೆ ಇರಿಸ್ಕೊಂಡ್ಬಿಟ್ಟು ಟೆಸ್ಟ್ ಮಾಡಿ ನೋಡಿ. ನೀವು 11 ದಿನ ಅಥವಾ 21 ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ. ಈ ವಸ್ತುಗಳನ್ನ ನಿಮ್ಮ ಒಂದು ಪರ್ಸ್ನಲ್ಲಿ ಇರಿಸ್ಕೊಂಡ್ಬಿಟ್ಟು ನೋಡಿ, ನೀವೇ ಹೇಳ್ತೀರಾ ಹೌದು ನಮಗೆ ಒಳ್ಳೇದಾಯಿತು ಅಂತ ಹೇಳ್ತೀರಾ ಸ್ನೇಹಿತರೆ. ಹಾಗಾಗಿಬಿಟ್ಟು ಈ ಒಂದು ವಿಡಿಯೋವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, 786 ಅನ್ನುವಂಥ ನಂಬರನ್ನು ಯಾವಾಗಲೂ ಅಷ್ಟೇ ನಮಗೆ ಕಾಣ್ತಾ ಇದ್ದರೆ ಅದೊಂದು ಮ್ಯಾಜಿಕ್ ನಂಬರ್ ಅಂತ ಹೇಳ್ಬೋದು. ಅದು ಯಾವಾಗಲೂ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾಗ ಸೊ ಅದು ಒಂದು ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುವಂಥ ನಂಬರ್ ನಾವು ಹೇಳ್ಕೋಬೇಕು. 786 ನಂಬರ್ನ ನಾವು ಯಾವಾಗಲೂ ನೋಡ್ತಾ ಇರಬೇಕು, ಹೇಳ್ಕೊಳ್ತಾ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇದ್ದಾಗ ಅವು ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿಬಿಟ್ಟು ಈ ವಸ್ತುಗಳನ್ನು ಜೊತೆಗೆ ನಾವು ನಮ್ಮ ಪರ್ಸ್ನಲ್ಲಿ ಈ ರೀತಿ 786 ಅನ್ನುವಂಥ ನಂಬರನ್ನ ನಾವು ಬರ್ಕೋಬೇಕಾಗುತ್ತೆ. ಈ ರೀತಿ ಬರ್ಕೊಂಡಿರ್ತೀನಿ ನಾನು ಎಲ್ಲ ಕಡೆಯೂ ಸಹ ನಾನು. ಸೊ ಬನ್ನಿ, ಯಾವ ವಸ್ತು ಅಂತಂದು ಹೇಳ್ಬಿಟ್ಟು ತಡ ಮಾಡೋದು ಬೇಡ, ನೋಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಸ್ತುಗಳನ್ನು ಒಂದು ನೋಡಿ ಈ ರೀತಿಯಲ್ಲಿ ಪ್ಯಾಕೆಟ್ ಮಾಡಿ ಇರಿಸ್ಕೊಂಡಿದ್ದೀನಿ ನಾನು. ಯಾಕಪ್ಪ ಈ ರೀತಿ ಪ್ಯಾಕೆಟ್ ಅಂತಂದರೆ ಇವೆಲ್ಲವೂ ಒಂದೇ ಹತ್ರ ಇರಬೇಕಾಗುತ್ತೆ. ಹಾಗಾಗಿಬಿಟ್ಟು ನಾವು ಹಾಗೇನೆ ಪರ್ಸ್ನಲ್ಲಿ ಅಥವಾ ಬ್ಯಾಗಲ್ಲಿ ಹಾಗೇನೆ ಇರಿಸ್ಕೊಂಡಾಗ ಅವು ನಾವು ಪದೇ ಪದೇ ಹಣವನ್ನು ತೆಗೆಯುವಾಗ, ಯಾರಿಗಾದ್ರೂ ಕೊಡುವಾಗ ತೆಗೆಯುವಾಗ ನಾವು ಕೈಯನ್ನು ಹಾಕ್ತಾ ಇರ್ತೀವಿ ನೋಡಿ. ಆಗ ಈ ವಸ್ತುಗಳು ಸಿಗಬಾರ್ದು ನಮ್ಮ ಕೈಗೆ, ಒಂದೊಂದು ಸಿಗ್ತಾ ಇರುತ್ತೆ ನೋಡಿ, ಹಾಗಾಗಿ ಸಿಗಬಾರ್ದು. ಹಾಗಾಗಿಬಿಟ್ಟು ಸೊ ಈ ರೀತಿಯಲ್ಲಿ ಒಂದು ಕವರಲ್ಲಿ, ಒಂದೇ ಒಂದು ಕವರಲ್ಲಿ ಹಾಕಿ ಇರಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿ ಬನ್ನಿ, ಈ ರೀತಿಯಲ್ಲಿ ಇದರಲ್ಲಿ ಏನಿದೆ ಅಂತ ಅನ್ನೋದನ್ನು ಸಹ ನೋಡೋಣ. ಇವೆಲ್ಲವೂ ಅಷ್ಟೇ ಲಕ್ಷ್ಮೀ ಮಾತೆಯನ್ನು ಅಟ್ರ್ಯಾಕ್ಟ್ ಮಾಡುವಂಥ ವಸ್ತುಗಳು, ಲಕ್ಷ್ಮಿಗೆ ಇಷ್ಟ ಆಗಿರುವಂಥ ವಸ್ತುಗಳು. ಈ ವಸ್ತುಗಳು ನಮ್ಮ ಹತ್ರ ಇದ್ದಾಗ ಲಕ್ಷ್ಮಿ ಎಲ್ಲಿ ಯಾವಾಗಲೂ ಅಷ್ಟೇ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ಬೋದು. ನೋಡಿ, ಮೊದಲನೇದಾಗಿ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ನಾನು ಪಲಾವ್ ಎಲೆ ಬಗ್ಗೆ ಹೇಳಿದ್ದೆ. ಆ ಒಂದು ಪಲಾವ್ ಎಲೆಯನ್ನು ಸಹ ನಾನು ಇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಈ ಒಂದು ಪಲಾವ್ ಎಲೆ ಮೇಲೆ ನಾನು ಏನು ಮಾಡಬೇಕು ಅಂತಲೂ ನಿನ್ನೆ ಹೇಳಿದ್ದೆ ನಾನು. ಸೊ ಅದನ್ನೇ ನಾನು ಇಲ್ಲಿನೂ ಸಹ ಫಾಲೋ ಮಾಡಿದ್ದೀನಿ. ಅದೇನೇ 786 ಮತ್ತು ಎಗೇನ್ ನಂಬರ್ ನೋಡಿ, ಇಲ್ಲಿ 786 ಅನ್ನುವಂಥ ನಂಬರ್ನ ಬರೆದಿದ್ದೀನಿ ನಾನು. ಹಾಗೆಯೇ ಈ ಒಂದು ಪಲಾವ್ ಎಲೆಯಲ್ಲೂ ಅಷ್ಟೇ 786 ಅನ್ನುವಂಥ ನಂಬರ್ನ ಬರ್ಕೊಂಡಿದ್ದೀನಿ. ಪಲಾವ್ ಎಲೆ ಅಂತಲೂ ಒಂದು ಮ್ಯಾಜಿಕ್ ಮಾಡುತ್ತೆ ಅಂತ ಹೇಳ್ಬೋದು, ಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆಯೇ ನೋಡಿ, ಈ ವಸ್ತುಗಳು ಎಲ್ಲವೂ ಅಷ್ಟೇ, ನಾವು ಪಲಾವ್ ಎಲೆ ಆಗಿರ್ಬೋದು ಅಥವಾ ಇದರಲ್ಲಿ ಇರುವಂಥ ವಸ್ತುಗಳಾಗಿರ್ಬೋದು, ಎಲ್ಲವೂ ಅಷ್ಟೇ ಲಕ್ಷ್ಮೀ ಮಾತೆಗೆ ತುಂಬ ಪ್ರೀತಿಯಾಗಿರುವಂಥ ವಸ್ತುಗಳು. ಇವನ್ನೆಲ್ಲವನ್ನೂ ನಮ್ಮ ಹತ್ರ ನೋಡಿದಾಗ ನಮಗೆ ಒಂದು ಹಣಕಾಸಿನ ಪರಿಸ್ಥಿತಿ ಅನ್ನುವಂಥದ್ದು ಯಾವಾಗಲೂ ಅಷ್ಟೇ ಕೊರತೆ ಅನ್ನುವಂಥದ್ದು ಆಗೋದಿಲ್ಲ ಅಂತ ಹೇಳ್ಬೋದು. ನನಗೂ ಸಹ ಇದು ಅನುಭವ ಆಗಿದೆ. ಹಾಗಾಗಿಬಿಟ್ಟು ನೋಡಿ, ಈ ರೀತಿಯಲ್ಲಿ ಒಂದೇ ಕವರಲ್ಲಿ ನಾನು ಇರಿಸ್ಕೊಂಡಿದ್ದೀನಿ. ಅದೆಲ್ಲ ಏನು ಅಂತಂದು ಹೇಳ್ಬಿಟ್ಟು ಒಂದೊಂದಾಗಿ ನೋಡೋಣ. ನೋಡಿ, 11 ರೂಪಾಯಿ ಕಾಯನಿದೆ. 11 ರೂಪಾಯಿ ಕಾಯನ್ ಅಂದರೆ ಒಂದೊಂದು ರೂಪಾಯಿದ ಬೇಕಾದರೂ ಇರಿಸ್ಕೋಬೋದು, ಅಥವಾ ಈ ರೀತಿಯಲ್ಲಿ 10 ರೂಪಾಯಿದು ಒಂದು, 1 ರೂಪಾಯಿದು ಒಂದು. ಏಕೆಂದರೆ ಚಿಕ್ಕ ಕವರ್ ಆಗಿರುತ್ತೆ ನೋಡಿ, ಒಂದೊಂದು ರೂಪಾಯಿದಾದರೆ ಜಾಸ್ತಿ ಆಗುತ್ತೆ. ಹಾಗಾಗಿಬಿಟ್ಟು 10 ರೂಪಾಯಿದು ಒಂದು ಕಾಯನ್ನು, 1 ರೂಪಾಯಿದು 2 ಚಕ್ಕೆಯನ್ನು ತೊಗೊಂಡಿದ್ದೀನಿ. ಹಾಗೆ ಇವೆರಡು ಗೋಮತಿ ಚಕ್ರಗಳು, ಇವೆರಡು ಗೋಮತಿ ಚಕ್ರಗಳು ಅಷ್ಟೇ ಲಕ್ಷ್ಮೀ ಮಾತೆಗೆ ತುಂಬಾ ಪ್ರೀತಿ ಅಂತ ಪ್ರಿಯ ಆಗಿರುವಂಥ ವಸ್ತುಗಳು. ಇವೆಲ್ಲವೂ ಅಷ್ಟೇ ನಿಮಗೆ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ವಸ್ತುಗಳು. ಗ್ರಂಥಿಕೆ ಅಂಗಡಿಯಲ್ಲಿ ತೊಗೊಂಡು ಬರ್ಬೋದು ಸ್ನೇಹಿತರೆ. ನೋಡಿ, 2 ಗೋಮತಿ ಚಕ್ರಗಳನ್ನು ನಾನು ಇದರೊಳಗಡೆ ಇಟ್ಟಿದ್ದೀನಿ ನಾನು. ಇನ್ನು 2 ಕವಡೆಗಳು, ಇವೆರಡು ಅಷ್ಟೇ ಒಂದು ಹಳದಿ ರೀತಿಯಾಗಿರುವ ಹಳದಿ ಕಲರಿನ ಕವಡೆಗಳು, ಲಕ್ಷ್ಮೀ ಕವಡೆಗಳು ಅಂತಲೇ ಕರೀತಾರೆ. ಅದನ್ನೇ ತೊಗೊಳ್ಳಿ ನೀವು, ಹಳದಿ ಕಲರಿನ ಕವಡೆಗಳು. 2 ಏಲಕ್ಕಿಯನ್ನು ತೊಗೊಂಡಿದ್ದೀನಿ ನಾನು. ಇನ್ನು 6 ಲವಂಗವನ್ನು ತೊಗೊಂಡಿದ್ದೀನಿ. 6 ಲವಂಗನೂ ಅಷ್ಟೇ, ಏನು ಹೇಳ್ತೀವಿ, ಅವು ಮೊಗ್ಗನ್ನುವಂಥದ್ದು ಕಟ್ಟಾಗಿರಬಾರ್ದು. ಮೊಗ್ಗುಗಳು ಇರುವಂತಹ ಲವಂಗಗಳನ್ನೇ ತಗೊಳ್ಳಿ ನೀವು. ಈ ರೀತಿಯಲ್ಲಿರಬೇಕು. 6 ಲವಂಗವನ್ನು ತಗೊಳ್ಳಿ. ಸೊ 6 ಅನ್ನುವಂಥದ್ದು ನಾನು ಆಲ್ರೆಡಿ ಹೇಳಿದ್ದೀನಿ, ಶುಕ್ರನನ್ನು ಪ್ರತಿನಿಧಿಸುತ್ತದೆ, ಪ್ರತಿನಿತ್ಯನೂ ಶುಭ ಸೂಚಿಸುತ್ತದೆ. ಹಾಗಾಗಿಬಿಟ್ಟು 6ನ್ನು ತಗೊಳ್ಳಿ ನೀವು. ನೋಡಿ, 6 ಇವಂತೂ ತುಂಬಾ ಇಂಪಾರ್ಟೆಂಟು. 6 ಬಂದುಬಿಟ್ಟು ಕೆಂಪು ಗುಲಗಂಜಿಯನ್ನು ತಗೊಳ್ಳಿ. 6 ತೊಗೊಳ್ಬೇಕು, ಜಾಸ್ತಿ ತೊಗೊಳ್ಬಾರ್ದು, ಕಡಿಮೆಯನ್ನು ತೊಗೊಳ್ಬಾರ್ದು. ಇವಂತೂ ತುಂಬಾ ಒಂದು ಲಕ್ಷ್ಮೀ ಮಾತೆಗೆ ಇಷ್ಟ ಆಗಿರುವಂತಹ ವಸ್ತುಗಳು. ಪ್ರತಿನಿತ್ಯನೂ ಸಹ ನಾನು ಹೇಳ್ತೀನಿ, ಶುಭವನ್ನು ಸೂಚಿಸುವಂತಹ ಒಂದು ಸಂಖ್ಯೆ 6 ಅನ್ನುವಂಥದ್ದು. ಹಾಗಾಗಿಬಿಟ್ಟು ಇವನ್ನ 6 ಸಂಖ್ಯೆಗಳಲ್ಲಿ ತೊಗೊಂಡಿದ್ದೀನಿ ನಾನು. 6 ಬಂದುಬಿಟ್ಟು ಕೆಂಪು ಗುಲಗಂಜಿ, ಕೆಂಪು ಗುಲಗಂಜಿನೂ ಅಷ್ಟೇ ಇದು ಏನು ಹೇಳ್ತೀವಿ, ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಇವೆಲ್ಲವೂ ಅಷ್ಟೇ, ಒಂದು ಗುಲಗಂಜಿನೂ ಅಷ್ಟೇ 5 ರೂಪಾಯಿಗೆ ಒಂದು ಇರ್ಬೋದು ಅನಿಸುತ್ತೆ. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಇವೆಲ್ಲವನ್ನೂ ಅಷ್ಟೇ ನೋಡಿ, ಒಂದು ಕವರಲ್ಲಿ ಹಾಕಿರಿಸ್ಕೊಳ್ಳಿ. ಹಾಗೆಯೇ ಇವನ್ನ ಯಾವ ವಾರ ನಾವು ಇರಿಸ್ಕೋಬೇಕು ಅಂತ ಅನ್ನುವುದಾದರೆ ಶುಕ್ರವಾರದ ದಿವಸ ಅಥವಾ ಮಂಗಳವಾರದ ದಿನ ಸಂಜೆ ಟೈಮಲ್ಲಾಗಿರ್ಬೋದು, ಬೆಳಗ್ಗೆ ಟೈಮಲ್ಲಿ ಆಗಿರ್ಬೋದು ನಾವು ಪೂಜೆ ಮಾಡ್ತೀವಿ ನೋಡಿ. ಬೆಳಗ್ಗೆ ಅಂದರೆ 4:30 5 ಗಂಟೆ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂದರೆ ಒಂದು 8, 8:30 ಒಳಗಡೆ ಮಾಡಿ, ಏನೂ ತೊಂದರೆ ಇಲ್ಲ. ಬೆಳಗ್ಗೆ ಪೂಜೆ ಮಾಡುವಾಗ ಒಂದು ಪ್ಲೇಟಲ್ಲಿ ಇರಿಸ್ಕೊಂಡು ಇವನ್ನೆಲ್ಲವನ್ನೂ ಅಷ್ಟೇ ಪೂಜೆ ಮಾಡಿ. ಹಾಗೆಯೇ ಫಸ್ಟ್ಗೆ ಕವರಲ್ಲಿ ಇಡೋದಕ್ಕೆ ಹೋಗಬೇಡಿ. ಫಸ್ಟಿಗೆ ಒಂದು ಲಕ್ಷ್ಮೀ ಫೋಟೋ ಇತ್ತು ಅಂದರೆ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಇವನ್ನೆಲ್ಲವನ್ನು ವಸ್ತುಗಳನ್ನ ಇಟ್ಟು ಹೂವು, ಕರ್ಪೂ, ಏನು ಊದಿನ ಬತ್ತಿ, ಆಮೇಲೆ ಹೂವು, ವಿಭೂತಿ, ಅರಿಶಿನ ಕುಂಕುಮ ಇಟ್ಟು ಪೂಜೆಯನ್ನು ಮಾಡಿ ನಂತರ ನೀವು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಒಂದು ಕವರಲ್ಲಿ ಇರಿಸ್ಕೊಳ್ಳಿ ನೀವು. ಅಥವಾ ಸಂಜೆ ಟೈಮ್ ಗೋಧೂಳಿ ಲಗ್ನದಲ್ಲಿ ಅಷ್ಟೇ ಸಂಜೆ ಟೈಮಲ್ಲಿನೂ ಇಟ್ಟುಬಿಟ್ಟು ಪೂಜೆಯನ್ನು ಮಾಡಿ ಇರಿಸ್ಕೋಬೋದು. ಶುಕ್ರವಾರದ ದಿನ, ಮಂಗಳವಾರದ ದಿನ ಅಥವಾ ಲಕ್ಷ್ಮೀ ಕಳಶ ಇತ್ತು ಅಂದರೆ ಅದ್ರ ಮುಂದ್ಗಡೆಯೂ ಸಹ ಇಟ್ಟುಬಿಟ್ಟು ಪೂಜೆಯನ್ನು ಮಾಡಿ ನಮ್ಮ ಒಂದು ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು ಅಥವಾ ಪರ್ಸಲ್ಲಾಗಿರ್ಬೋದು ನಾವು ಇರಿಸ್ಕೋಬೋದು. ಈ ಒಂದು ಸಾರಿ ಇರಿಸ್ಕೊಂಡ್ಮೇಲೆ ಪದೇ ಪದೇ ತೆಗೆಯೋದಕ್ಕೆ ಯಾವಾಗಲೂ ತೆಗೆಯೋದಕ್ಕೆ ಹೋಗಬೇಡಿ, ಯಾವಾಗಲೂ ಸಹ ಇರಬೇಕಾಗುತ್ತೆ ಇವು. ಪದೇ ಪದೇ ಏನು ತೆಗೆಯೋ ಅವಶ್ಯಕತೆ ಇಲ್ಲ. ಏಕೆಂದರೆ ಏನು ನೀರು ಏನು ಬೀಳೋದಿಲ್ಲ ನೋಡಿ, ಹಾಗಾಗಿ ಪರ್ಸಲ್ಲಿ ಹಾಗೇ ಇರುತ್ತಲ್ವ, ಹಾಗಾಗಿ ಏನೂ ಆಗೋದಿಲ್ಲ, ಹಾಗೇ ಇರಿಸ್ಕೊಂಬಿಡಿ, ಏನೂ ಆಗೋದಿಲ್ಲ. ನಾವು ಇಡೋದಕ್ಕಿಂತ ಮುಂಚೆ ಒಂದು ಸಾರಿ ಪೂಜೆಯನ್ನು ಮಾಡಿ ಇಟ್ಟಾಗ ತುಂಬಾ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಯಾವ ಬಣ್ಣದ ಪರ್ಸ್ ಅಂತಂದು ನಾನು ಹೇಳ್ತಾ ಇದ್ದೆ ನೋಡಿ. ಯಾವ ಬಣ್ಣದ ಪರ್ಸ್ ಅಂದರೆ ಹಸ್ರು ಕಲರ್ ಆಗಿರಬೇಕು, ಹಸ್ರು ಕಲರಿಂದ ಆಗಿರ್ಬೋದು ಅಥವಾ ಪರ್ಪಲ್ ಕಲರಿಂದ ಆಗಿರ್ಬೋದು ಅಥವಾ ವೈಟ್ ಕಲರು, ಈ ಮೂರು ಕಲರಿನ ಪರ್ಸ್ಗಳಾದರೆ ತುಂಬಾ ಒಳ್ಳೆಯದು ನೋಡಿ. ಹಸ್ರು ಕಲರಲ್ಲಿ ಕೆಂಪು ಅಥವಾ ಹಳದಿ, ವೈಟು ಈ ಥರ ಇದ್ರೂ ಸಹ, ಈ ರೀತಿಯಲ್ಲಿ ಇದ್ರೂ ಏನೂ ತೊಂದರೆ ಆಗೋದಿಲ್ಲ. ಕೆಂಪು ಅಥವಾ ಹಳದಿ ಕಲರಿನ ಹೂವು ಇದ್ದರೂ ಸಹ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಹಸ್ರು ಕಲರಿಂದು ಅಥವಾ ನಾವೇನು ಹೇಳ್ತಿದ್ದೆ ಬಿಳಿ ಕಲರು, ಪರ್ಪಲ್ ಕಲರ್ ಅಂತೂ ತುಂಬಾ ಒಳ್ಳೆಯದು, ಲಕ್ಷ್ಮೀ ಮಾತೆಯನ್ನು ಅಟ್ರ್ಯಾಕ್ಟ್ ಮಾಡುವಂಥ ಕಲರ್ ಅಂತ ಹೇಳ್ಬೋದು. ಕೆಂಪು, ಹಸಿರು, ಬಿಳಿ ಇದೆಲ್ಲದೂ ಅಷ್ಟೇ ಲಕ್ಷ್ಮೀ ಮಾತೆಗೆ ಇಷ್ಟ ಆಗಿರುವಂಥ ಕಲರು. ನೀವು ಪರ್ಸನ್ನು ತೊಗೊಳ್ಳುವಾಗ ಯಾವಾಗಲೂ ಅಷ್ಟೇ ಈ ಕಲರಲ್ಲಿ ಪರ್ಸನ್ನು ತೊಗೊಳೋದಕ್ಕೆ ನೀವು ತೊಗೊಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ಒಂದು ರಿಸಲ್ಟು. ಆಗ ನೀವು ಕಮೆಂಟಲ್ಲಿ ಹೇಳಿ ನಿಮಗೆ ಸಕ್ಸಸ್ ಆಯಿತೋ ಇಲ್ವೋ ಅನ್ನೋದನ್ನು ಅಂತ ಹೇಳ್ತಾ ಸ್ನೇಹಿತರೆ, ಒಂದು ನೀವು ಇದನ್ನು ಮಾಡಿ ಒಂದು 11 ದಿನ ಅಥವಾ 21 ದಿನದಲ್ಲಿಯೇ ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ಮಾಡಿ ನೋಡಿ ನೀವೇ ಹೇಳ್ತೀರಾ ಇದರ ಒಂದು ಪ್ರಭಾವ ಏನು ಅಂತ ಅನ್ನುವಂಥದ್ದು ಅಂತ ಹೇಳ್ತಾ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ.
ಮಾಡಿ ನೋಡಿ ಸ್ನೇಹಿತರೆ,
ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.